ಸ್ನೇಹಿತರೆ, ನಾಳೆ ಮೋಹಿನಿ ಏಕಾದಶಿ. ಇದರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿನಿ. ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಏನೇನು ಸಂಕಲ್ಪವನ್ನು ಮಾಡಬೇಕು, ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿನಿ. ಅಕಸ್ಮಾತ್ ನೋಡಿಲ್ಲ ಅನ್ನೋದಾದರೆ ಈ ವಿಡಿಯೋ ಕೆಳಗೆ ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ನಾಳೆಯ ದಿವಸ ವಿಶೇಷವಾಗಿ ಒಂದು ಸ್ತೋತ್ರ ಅದ. ಈ ಸ್ತೋತ್ರವನ್ನು ಸಂಕಲ್ಪಪೂರ್ವಕವಾಗಿ ನೀವು ಪಠಣೆಯನ್ನು ಮಾಡಿರಿ. 3 ಸಲ ಹೇಳ್ಬೋದು, ಸಮಯ ಇದ್ದರೆ 5 ಸಲ ಹೇಳ್ಬೋದು. ಭಗವಂತ ದೇವಾನ್ ದೇವತೆಗಳೆಲ್ಲರಿಗೂ ಸಂಕಟ ಬಂದಾಗ ಒಂದೊಂದು ಅವತಾರವನ್ನು ತಾಳಿದ. ಅದರಲ್ಲಿ ಮೋಹಿನಿ ರೂಪ ಕೂಡ ಒಂದು. ಅವನು ಹೆಣ್ಣಿನ ರೂಪವನ್ನು ತಾಳಿ ರಾಕ್ಷಸರಿಗೆ ಮೋಹನಗೊಳಿಸಿದ. ಸಂಮೋಹನಗೊಳಿಸಿದ್ದಕ್ಕಾಗಿ ಅವರೆಲ್ಲರೂ ಅವರ ಚಿತ್ತ ಬೇರೆ ಕಡೆ ತಿರುಗಿಬಿಡ್ತು. ಆಗ ಎಲ್ಲ ದೇವಾನ್ ದೇವತೆಗಳಿಗೂ ಅಮೃತ ಸಿಕ್ತು. ಅವರು ಮತ್ತೆ ಶಕ್ತಿವಂತರಾದರು. ಅಕಸ್ಮಾತಾಗಿ ಅದು ರಾಕ್ಷಸರ ಕೈಗೆ ಸಿಕ್ಬಿಟ್ಟಿದ್ರೆ ಇವತ್ತಿನ ದಿವಸ ನಾವ್ಯಾರೂ ಉಳಿತಿರಲಿಲ್ಲ. ಜಗತ್ತನ್ನು ಉಳಿಸ್ಲಿಕ್ಕಾಗಿ ವಿಷ್ಣು ದೇವರು ಸಾಕ್ಷಾತ್ ಹೆಣ್ಣಿನ ರೂಪವನ್ನು ತಾಳಿ ಅದಕ್ಕೆ ಮೋಹಿನಿ ರೂಪ ಅಂತ ಇವತ್ತಿಗೂ ಕೂಡ ನಾವು ಭಗವಂತನ ಸ್ಮರಣೆಯನ್ನು ಮಾಡ್ತೀವಿ. ಆ ಮೋಹಿನಿ, ಆ ಏನು ಹೆಣ್ಣಿನ ರೂಪವನ್ನು ತಾಳಿದ್ರಲ್ಲ, ಆ ಒಂದು ಏನು ವಿಷ್ಣು ಮೋಹಿನಿ ಅವತಾರವನ್ನು ಮುಗಿಸಿದಾಗ ಆ ಹೆಣ್ಣಿನ ರೂಪವನ್ನು ತೆಗಿತಾರ. ತೆಗೆದಾಗ ಆ ಹೆಣ್ಣು ರೂಪ ಇರ್ತದಲ್ಲ, ಆ ಹೆಣ್ಣು ರೂಪ ಶ್ರೀಕೃಷ್ಣನನ್ನು ಅಂದರೆ ವಿಷ್ಣು ದೇವರನ್ನು ಮನಸ್ಪೂರ್ವಕವಾಗಿ ಹೊಗಳ್ತಾಳೆ. ಮೋಹಿನಿ ಅಂಥೇಳಿ ಆಕೆ ಪ್ರಸಿದ್ಧಿಯನ್ನು ಪಡಿತಾಳೆ. ಆಕೆ ವಿಷ್ಣುವನನ್ನು ಕುರಿತು ಒಂದು ಸ್ತೋತ್ರವನ್ನು ಮಾಡ್ತಾಳೆ. ಈ ಸ್ತೋತ್ರವನ್ನು ಮಾಡೋದ್ರಿಂದ ವಿಶೇಷವಾಗಿ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂಥೇಳಿ ಈ ಸ್ತೋತ್ರವನ್ನು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದರಲ್ಲಿರುವಂಥ ಕೆಲವು ಸಾಲುಗಳನ್ನು ಮಾತ್ರ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ನಾಳೆಯ ದಿವಸ ತಪ್ಪದೇ ಪಠಣೆಯನ್ನು ಮಾಡಿರಿ. ಯಾರು ಮೋಹಿನಿ ರೂಪ ಸ್ಮರಣೆಯನ್ನು ಮಾಡಿ ಸ್ತೋತ್ರದಿಂದ ನನ್ನನ್ನು ಆರಾಧಿಸ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳನ್ನ ನಾನು ಈಡೇರಿಸ್ತೀನಿ ಅಂಥೇಳಿ ವಿಷ್ಣು ದೇವರು ಮಾತನ್ನು ಕೊಡ್ತಾರೆ. ಅದಕ್ಕಾಗಿ ನಾಳೆ ದಿವಸ ಮೋಹಿನಿ ಏಕಾದಶಿ ದಿವಸ ಈ ಸ್ತೋತ್ರದಿಂದ ನಿಮ್ಮ ಮನಸ್ಸಿನಲ್ಲಿರೋದನ್ನು ಹೇಳಿಕೊಂಡು 5 ಸಲ 3 ಸಲ ಹೇಳ್ರಿ. ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ, ಮನೆಗೂ ಕೂಡ ಒಳ್ಳೆಯದಾಗ್ತದೆ. ಸ್ತೋತ್ರ ಭಾಳ ಸರಳದ, ವಿಡಿಯೋದೊಳಗೆ ಕೂಡ ನಾನು ಹಾಕಿರ್ತೀನಿ. ಹೆಂಗೆ ಹೇಳಬೇಕು ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಶ್ರೀ ಗಣೇಶಾಯ ನಮಃ. ಸರ್ವೇಂದ್ರಿಯಾಣಾಂ ಪ್ರವರಂ ವಿಷ್ಣುರಂಶಂಚ ಮಾನಸಂ ತದೇವ ಕರ್ಮಣಾಂ ಬೀಜಂ ತದುದ್ಭವಾನವ್ಯಯಂ.
ನಮೋಸ್ತುತೇ. ಸ್ವಯಂ ಆತ್ಮಾ ಹಿ ಭಗವಾನ್ ಜ್ಞಾನರೂಪೋ ಮಹೇಶ್ವರಃ. ನಮೋ ಬ್ರಹ್ಮನ್ ಜಗತ್ಸೃಷ್ಟಾ ತದುದ್ಭವಾ ನಮೋಸ್ತುತೇ. ಸರ್ವಜೇತಾ ಜಗಜ್ಜೇತಾ ಜೀವಜೀವಾ ಮನೋಹರಃ. ರತಿಬೀಜಾರತಿ ಸ್ವಾಮಿನ್ ರತಿಪ್ರಿಯ ನಮೋಸ್ತುತೇ. ಶಶ್ವದ್ಯೋಷಿದಧಿಷ್ಠಾನ ಯೋಷಿತ್ಪ್ರಾಣಾದಿಕಪ್ರಿಯ ಯೋಷಿದ್ವಾಹನ ಯೋಗಾಸ್ತ್ರ ಯೋಷಿದ್ಬಂಧೋ ನಮೋಸ್ತುತೇ. ಇಷ್ಟೇ, ಇದು ಬಹಳ ಸರಳದ. ಅಕಸ್ಮಾತ್ ನಿಮ್ಗೆ ಅನ್ಲಿಕ್ಕೆ ಆಗಲಿಲ್ಲ ಅಂದರೆ 3 ಸಲ, 5 ಸಲ, 7 ಸಲ ಈ ರೀತಿಯಾಗಿ ಕೇಳಿದರೂ ಸಾಕು ನೀವು, ನಿಮಗೆ ಒಳ್ಳೆಯದಾಗ್ತದೆ. ಅಕಸ್ಮಾತ್ ಯಾಕಂದರೆ ಶಬ್ದಗಳು ನಿಮ್ಮ ಬಾಯಿಂದ ಹೊರಳಿಲ್ಲ ಅಂತಂದರೆ, ಅಕಸ್ಮಾತ್ ತಪ್ಪು ತಪ್ಪಾಗಿ ಹೇಳಿದರೆ ಕಷ್ಟಗಳು ಬರ್ತದೆ. ತಪ್ಪನ್ನು ಬಾಯಿಂದ ಉಚ್ಚಾರಣೆ ಮಾಡಲಿಕ್ಕೆ ಆಗದೇ ಇದ್ದರೆ, ಅಂದರೆ ನೀವು ತಪ್ಪಾಗಿ ಉಚ್ಚಾರಣೆಯನ್ನು ಮಾಡಿದರೆ ಅದ್ರ ಫಲಗಳು ಕೂಡ ನಿಮಗೆ ಕಷ್ಟದಿಂದ ಕೂಡಿರ್ತದೆ ಅಂತ ಹೇಳ್ತೇವೆ. ಅದಕ್ಕಾಗಿ ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂತಂದರೆ ನೀವು ಕೇಳಿದರೂ ಸಾಕು, ಎಲ್ಲ ರೀತಿಯಿಂದ ಒಳ್ಳೆಯದು ಆಗ್ತದೆ. ಮನುಷ್ಯನ ಮನಸ್ಸು ಒಳ್ಳೇದಿರಬೇಕು ಅಂದರೆ ಮಾತ್ರ ನಮಗೆ ಎಲ್ಲ ಒಳ್ಳೆಯ ಫಲಗಳು ಸಿಗ್ತದೆ. ಮನಸ್ಸಿನಲ್ಲಿ ಒಳ್ಳೆಯ ಭಾವನೆ ಇಟ್ಕೊಂಡು ಭಗವಂತನ ಪೂಜೆ ಆರಾಧನೆಯನ್ನು ಮಾಡಿರಿ, ಶ್ಲೋಕಗಳನ್ನು ಕೇಳ್ರಿ, ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.